ಇಡೀ ರಾಜ್ಯಾದ್ಯಂತ ತೆರೆಗೆ ಅಪ್ಪಳಿಸಲು ಸಜ್ಜಾಗಿದೆ ondusaralapermakathe. ಇನ್ನು ಆ ondusaralapermakathe ನಿರ್ಮಾಪಕರಿದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೇನೆ. ಸರ್, ಭಾಳ ಪ್ರಮುಖವಾಗಿ ondusaralapermakathe ಸಿನಿಮಾ ಬಗ್ಗೆ ಹೇಳೋದಾದ್ರೆ?
ಸರಳವಾಗೇ ಮಾಡಿದ್ವಿ. ನಮ್ಮದೇನು ಫೈಟ್ ಇಲ್ಲ, ಮತ್ತು ತುಂಬ ಅಬ್ಬರವಾದ ಸೀನ್ಗಳು ಇಲ್ಲ, ಒಪ್ಕೋತೀನಿ. ಅದು ಹೇಗೆ ಅಂದರೆ ಅವೆಲ್ಲ ಇರೋದು ನಾನು ನನ್ನ ಭಾಷೆಯಲ್ಲಿ ಹೇಳಬೇಕು ಅಂದರೆ ಮಟನ್ ಊಟ ಇದ್ದಾಗೆ. ನಮ್ಮ ಸಿನಿಮಾ ಪ್ಯೂರ್ಲಿ ಬ್ರಾಹ್ಮಿಣ್ಸು ವೆಜ್ ಊಟ ಇದ್ದಂಗಿದೆ. ಕೋ ಕೋಸಂಬರಿ, ಹಪ್ಳ, ಸಂಡಿಗೆ, ಇನ್ನೊಂದು ಬೀನೀಸ್ ಪಲ್ಯ, ಈ ಥರ ಇರೋ ಒಂದು. ಪ್ರತಿ ಮೂರು ಟೈಮು ನೀವು ನಾನ್ ವೆಜ್ ತಿನ್ನೋಕ್ಕಾಗತ್ತಾ? ತಿಂತೀರಾ? ಇರಿಟೇಟ್ ಆಗುತ್ತೆ. ಆ ಸಿನ್ಮಾ ಅದ್ರ ಜೊತೆಗೆ ನಮ್ಮಂಥ ಒಂದು ಸಿನಿಮಾನು ಬಂದರೆ ಜನ ಇಷ್ಟಪಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸಿನಿಮಾ ಯಾವೊಂದು ಅಂದರೆ ಸಿನಿಮಾ ಮಾಡ್ಬೇಕಂತ ಯಾಕೆ ಅನಿಸ್ತು ಸರ್? ಅಂದರೆ ಈ ondusaralapermakathe ಕಥೆಯಿಂದ ಇಷ್ಟ ಆಯಿತು ಅಥವಾ ಡೈರೆಕ್ಟರ್ ನಿರ್ ನಿರ್ದೇಶಕರಿಂದ ಇಷ್ಟ ಆಯಿತು?
ಫಸ್ಟ್ ಟೈಮ್ ನಾನು ಡೈರೆಕ್ಟ್ರನ್ನ ಇಷ್ಟಪಡ್ತೀನಿ. ಅವ್ರ ಜೊತೆ ಸಿನಿಮಾ ಮಾಡಬೇಕು ಅಂತ ನಾನೇ ಹೋಗಿ ಅವ್ರ ಹತ್ರ ಅಪ್ರೋಚ್ ಮಾಡ್ತೀನಿ. ಅವ್ರ ಹತ್ರ ಅಪ್ರೋಚ್ ಮಾಡಿ ಒಂದು ಎಂಟು ಒಂಬತ್ತು ತಿಂಗ್ಳು ಆದಮೇಲೆ ಒಂದು ಸ್ಟೋರಿ ಹೇಳ್ತಾರೆ. ಗತಭೈವ ಶೂಟಿಂಗ್ ನಡೀತಾ ಇರುತ್ತೆ, ಅದು ಯಾವುದೋ ರೀಸನ್ಗೋಸ್ಕರ ಸ್ಟಾಪ್ ಆಗಿತ್ತು. ಸೊ ಇನ್ನೊಂದು ನೈನ್ ಮಂತ್ಸು ನಾನು ಯಾವುದೇ ಶೂಟಿಂಗ್ ಇರಲ್ಲ, ನನ್ನ ಹತ್ರ ಒಂದು ಸ್ಟೋರಿ ರೆಡಿ ಇದೆ, ಮಾಡೋಣವಾ ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲಿ ಈ ಸ್ಟೋರಿ ಹೇಳಿದ್ರು. ಇಷ್ಟು ನನಗೆ ನನಗೂ ಇಷ್ಟ ಆಯಿತು. ಅದು ಅದೇ ಟೈಮಲ್ಲಿ ವಿನಯ್ ರಾಜ್ಕುಮಾರ್ ಅವರು ಅಂದ ತಕ್ಷಣ ಮಾಡೋಣ ಸರ್ ಅಂದ್ಬಿಟ್ಟು ಶುರು ಮಾಡಿದ್ರು.
ಸರ್, ಇದು ಒಂಥರ ಕಾಕತಾಳೀಯ ಅಂತ ಅನ್ಸುತ್ತೆ. ಯಾಕೆ ಅಂತಂದರೆ ವಿನಯ್ ರಾಜ್ಕುಮಾರ್ ಅವರು ದಸರಾ ಯುವ ಯುವ ಸಂಭ್ರಮ ಸಂದರ್ಭದಲ್ಲಿ ಅಷ್ಟು ಜನಗಳ ಮಧ್ಯೆ ಕುತ್ಕೊಂಡಿರ್ತಾರೆ ಸಿಂಪಲ್ ಆಗಿ. ಸೊ ನೀವು ಕೂಡ ಮೈಸೂರಿನ ನಿರ್ಮಾಪಕರು, ಎಲ್ಲೋ ಒಂದು ಕಡೆ ಮ್ಯಾಚ್ ಆಗ್ತಿದೆ, ಕಾಕತಾಳೀಯ ಅಂತ ಅನಿಸ್ತಾ ಅಲ್ವಾ ಇದು?
ಯಾವುದು ಅವರು ಸಿಂಪಲ್ ಅಲ್ಲ, ತುಂಬ ವಿನಯವಂತರು. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದವ್ರಿಗೆ ಮಾತ್ರ ಗೊತ್ತು ಅವ್ರು ರಾಜ್ಕುಮಾರ್ ಮೊಮ್ಮಗನ ಅಂತ. ನಮಗೆ ಒಂದೊಂದು ಸಲ ಶಾಕ್ ಆಗುತ್ತೆ, ಅಷ್ಟು ಸಿಂಪಲ್ ಆಗಿರ್ತಾರೆ. ಈಗ ಅವ್ರನ್ನ ನಾವು ಅದಕ್ಕಿಂತ ಹೆಚ್ಚು ವಿನಯ್ ರಾಜ್ಕುಮಾರ್ ಅನ್ನೋದಕ್ಕಿಂತ ಜಾಸ್ತಿ ನಾನು ತುಂಬ ಪ್ರೀತಿ ಮಾಡೋದು ಅವ್ರನ್ನ ಬರೀ ವಿನಯಾಗಿ ನಾವು ತುಂಬ ಇಷ್ಟಪಡ್ತೀವಿ, ಅಷ್ಟು ವಿನಯವಂತರು ಅವರು.
ಸರ್, ಇನ್ನು ಮೊದಲನೇದಾಗಿ ಸಿನಿಮಾದಲ್ಲಿ ನಿರ್ದೇಶ ಅಂದರೆ ನಿರ್ಮಾಪ ಪ್ರೊಡ್ಯೂಸ್ ಮಾಡಿದ್ದೀರಾ. ಸೊ ಎಲ್ಲೋ ಒಂದು ಕಡೆ ಭಯ ಇದೆಯಾ ಸಿನಿಮಾ ಮೇಲೆ?
ಇಲ್ಲ, ಯಾಕೆಂದರೆ ನಂಗೆ ಕಾನ್ಫಿಡೆನ್ಸ್ ಇದೆ, ಸಿನಿಮಾ ಚೆನ್ನಾಗಿದೆ, ಜನ ಒಪ್ಕೋತಾರೆ ಅಂತ. ಸೊ ಎಲ್ಲರೂ ಪ್ರೊಡ್ಯೂಸರ್ ಥರ ನಾನು ಹೇಳ್ತಾ ಇದ್ದೀನಿ ಅಂತ ಅನಿಸ್ಬೋದು, ಬಟ್ ಖಂಡಿತವಾಗ್ಲೂ ಭಯ ಇಲ್ಲ.
ಸಿನಿಮಾ ಸಿನಿಮಾ ಕ್ಷೇತ್ರನೇ ಯಾಕೆ ಸರ್?
ನನಗೆ ಸಿನಿಮಾ ಅಂದರೆ ಇಷ್ಟ ಸರ್. ನನಗೆ ನ ಯಾವಾಗಲೂ ನಾವು ಬಿಸ್ನೆಸ್ ಯಾವ ರೀತಿ ಆರಿಸ್ಕೋತೀವಿ, ನಮ್ಗೇನು ಗೊತ್ತು ಅದ್ರ ಬಗ್ಗೆ ಆರಿಸ್ಕೋತೀವಿ. ನಾನು ತುಂಬ ಸಿನಿಮಾಗಳು ನೋಡ್ತಾನೆ ಇರ್ತಾ ಇದ್ದಲ್ಲ, ಕತೆ ಹೇಗೆ ಸೆಲೆಕ್ಟ್ ಮಾಡೋದು ಅನ್ನೋದೆಲ್ಲ, ಯಾವ ಸಿನಿಮಾ ನೋಡಿದ್ರೆ ನಮ್ಗೆ ಇಷ್ಟ ಆಗುತ್ತೆ, ಜನಕ್ಕೆ ಇಷ್ಟ ಆಗುತ್ತೆ ಅಂತ ಒಂದು ಅನುಭವ ಇರೋದ್ರಿಂದ ಸಿನಿಮಾನೇ ಮಾಡ್ಕೊಂಡು.
ಈಗ ಆಗಲೇ ಸ್ಟೇಜ್ ಮೇಲೆ ನೀವು ಮಾತಾಡ್ತಾ ಎಂಟು ಅನ್ನೋದ್ರ ಒಂದು ಗುಟ್ಟು ಬಿಟ್ಕೊಟ್ರಿ ಸರ್. ನನ್ನ ಗರ್ಲ್ ಫ್ರೆಂಡ್ ಬರ್ಡೇ ಆಗಿತ್ತು, ಮತ್ತು ಈಗ ನನ್ನ ವೈಫ್ದು ಬರ್ಡೇ ಆಗಿದೆ ಅಂತ. ಏನಾರ ಮನೆಗೆ ಹೋದ್ಮೇಲೆ ಏನಾರ ಆಗುತ್ತೆ ಅನ್ನೋದು.
ಅಲ್ಲ, ಅದು ನನಗೆ ಇಪ್ಪತ್ತೊಂದು ವರ್ಷ ಇದ್ದಾಗ ಆ ಘಟನೆ ನಡೆದಿದ್ದು. ಈಗ ನನಗೆ ಮೂವತ್ತೊಂಬತ್ತು ವರ್ಷ, ಹದಿನೆಂಟು ವರ್ಷದ ಹಿಂದ್ಲದು. ಈ ಆ್ಯಕ್ಚುಲಿ ನನ್ನ ವೈಫ್ ಹತ್ರ ಮೊದಲೇ ಹೇಳಿದ್ದೀನಿ ಈ ವಿಷಯನ.
ಬಟ್ ಅವಳ ಬರ್ತಡೇನೂ ಎಂಟೇ ಅಂತ ಗೊತ್ತಿರಲಿಲ್ಲ. ಇಲ್ಲಾದಮೇಲೆ ನನಗೂ ಸ್ವಲ್ಪ ಭಯ ಇದೆ.
ಸರಿನಾ? ಸಿನಿಮಾ ಓವರ್ ಆಲ್ ಸಿನಿಮಾ ನೋಡೋದಾಯ್ತು ಅಂದರೆ ಕತೆ ಕೇಳ್ತಿದಂಗ್ಲೇ ಇಷ್ಟ ಆಯ್ತಾ ಹೇಗೆ ಅಂತ ಸರ್? ಕತೆ ಆಯ್ಕೆ ಪ್ರಕ್ರಿಯೆ ಹೇಗೆ ನಡೀತು ಅಂತ?
ಇಲ್ಲ, ಕತೆ ಆಯ್ಕೆ ಅನ್ನೋದಕ್ಕಿಂತ ನಂಗೆ ಸಿಂಪಲ್ ಸುನಿ ಅವ್ರ ಮೇಲೆ ತುಂಬ ಕಾನ್ಫಿಡೆನ್ಸು. ಅವ್ರು ಚೆನ್ನಾಗಿ ಮಾಡೇ ಮಾಡ್ತಾರೆ ಅಂತ ನನ್ನ ಕಾನ್ಫಿಡೆನ್ಸ್ ಮೇಲೆ ಕತೆ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ದೇ ಇದ್ದರು. ಬಟ್ ನಾನು ನೆಕ್ಸ್ಟ್ ಯಾವುದೇ ಸಿನಿಮಾ ಮಾಡಿದ್ರು ಫಸ್ಟು ಕತೆಗೆ ತುಂಬ ಇಂಪಾರ್ಟೆಂಟ್ ಕೊಡ್ತೀನಿ, ಆಮೇಲೆ ಡೈರೆಕ್ಟ್ರಿಗೆ, ಆಮೇಲೆ ಆರ್ಟಿಸ್ಟ್ಗೆ. ಫಸ್ಟ್ ಆರ್ಟಿಸ್ಟ್ ನೋಡಿ ಅದಕ್ಕೆ ಸುತ್ತಮುತ್ತ ಮಾಡೋದಕ್ಕೆ ನನಗೂ ಇಷ್ಟ ಇಲ್ಲ.
ಮೈಸೂರಿಂದ ಮೈಸೂರಿಂದ ಒಬ್ಬ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ ಸರ್. ಮುಂದಿನ ನಿಮ್ಮ ಸಿನಿ ಜರ್ನಿ ಹೇಗಿರ್ಬೇಕಂತ ಅನ್ಕೋತೀರಿ?
ಸೊ ಆಲ್ರೆಡಿ ಒಂದಷ್ಟು ಲೀಸ್ಟ್ ಇದೆ, ಒಂದಷ್ಟು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ. ಒಂದು ಎದ್ದೇಳು ಮಂಜುನಾಥ ಟು ಗುರುಪ್ರಸಾದ್ ಅವ್ರ ಬಗ್ಗೆ ಜೊತೆ ಸಿನಿಮಾ ಆಲ್ರೆಡಿ ಮಾಡಿದ್ದೀನಿ. ಆ್ಯಕ್ಚುಲಿ ಅದೇ ಫಸ್ಟ್ ಸಿನಿಮಾ ಆಗಬೇಕಾಯ್ತು. ನನಗೆ ಮೈಸೂರು ರಮೇಶ್ ಅಂತ ಹೆಸರಿಟ್ಟಿದೆ ಅವರು, ನಾನು ಅದನ್ನು ಹಂಗೆ ಕ್ಯಾರಿ ಫಾರ್ವರ್ಡ್ ಮಾಡಿದೆ.
ಸರ್, ಇನ್ನು ಕೆ ಜಿ ಕೊಪ್ಪಲು ಅನ್ನೋ ಒಂದು ಗ್ರಾಮ ಇವತ್ತಿಗೂ ಕೂಡ ಗ್ರಾಮೀಣ ಸೊಗಡಿರುವಂಥ ಗ್ರಾಮ. ಸೊ ಅಲ್ಲಿಂದ ಸಾಕಷ್ಟು ಜನ ಎಮ್ ಎಲ್ ಎಗಳಾಗಿರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡೋ ಹೊಸದಾಗಿ ಸಿನಿಮಾ ಕ್ಷೇತ್ರ ಸರ್, ಕೆ ಜಿ ಕೊಪ್ಪಲು ನಿಮ್ಮ ಊರ ಬಗ್ಗೆ ಹೇಳೋದಾರೆ?
ಸರ್, ನಾನು ಈ ಕೆ ಜಿ ಕೊಪ್ಪಲು ಬಿಟ್ಟು ಒಂದು ಹದಿನಾಲ್ಕು ವರ್ಷ ಆಯಿತು. ನಾನಲ್ಲಿ ಸ್ಟೇಜಲ್ಲೂ ಈ ಪ್ರಮೋಷನ್ಗೆ ಹೋದಾಗಲೂ ಈ ಮಾತು ಹೇಳಿದ್ದೆ. ಕೆ ಜಿ ಕೊಪ್ಪಲು ಬಿಟ್ಟು ಹದಿನಾಲ್ಕು ವರ್ಷ ಆದರೂ ಯಾರಾದರೂ ನನ್ನನ್ನು ಪ್ರಶ್ನೆ ಮಾಡ್ತಾರೆ, ಎಲ್ಲಿಯವನಪ್ಪ ಅಂದ ತಕ್ಷಣ ಈಗ ಬೆಳವಾಡಿಲಿದ್ದೀನಿ, ಆದರೂ ಸಹ ನಾನು ಕೊಪ್ಪಲು ಅಂತ ಹೇಳ್ಕೊತೀನಿ. ಯಾಕೆಂದರೆ ನಾನು ಹುಟ್ಟೂರನ್ನ ಯಾವತ್ತೂ ಮರಿಬಾರ್ದು ಅನ್ನೋ ಕಾರಣಕ್ಕೆ.
ಸೊ ಕೆ ಜಿ ಕೊಪ್ಪಲು ಬಗ್ಗೆ ಅಭಿಮಾನ ಇದೆ.
ಅಭಿಮಾನ ಅಲ್ಲ, ಅದೊಂದು ಏನೋ ಹೇಳ್ತಾರಲ್ಲ, ಈಗ ಹುಟ್ಟಿದ ನೆಲ ಅಂದರೆ ಅದು ಎಲ್ರಿಗೂ ಇದ್ದೇ ಇರುತ್ತೆ ಹಾಗೆ.
ಸೊ ಇವಿಷ್ಟು ಚಿತ್ರ ನಿರ್ಮಾಪಕರ ಮಾತಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಪವನ್ ಗೌಡ ಜೊತೆ ಚಂದನ್ ಬಲರಾಮ್, ಇಂಡಿಯನ್ ಟಿವಿ, ಬೆಂಗಳೂರು.